ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಹತ್ತಾರು ಗುಂಡಿಗಳಿರುವ ರಸ್ತೆ ದುರಸ್ತಿಗೊಳಿಸದೆ ಕೇವಲ ಮಣ್ಣು ಹಾಕಿ ತ್ಯಾಪೆ ಹಾಕುತ್ತಿರುವ PWD ಇಲಾಖೆ. ಪಟ್ಟಣದ ಪ್ರಮುಖ ಜನನಿಬಿಡ ರಸ್ತೆಗಳನ್ನು ನುಂಗಿ ಹಾಕಿರುವ ಗುಂಡಿಗಳು. ರಸ್ತೆಗಳು ಕಾಣೆಯಾಗಿ ಕೇವಲ ಗುಂಡಿಗಳೇ ಕಾಣುವ ಪ್ರಮುಖ ಪಟ್ಟಣದ ಪ್ರಮುಖ ರಸ್ತೆಗಳು. ಡಿಸಿ ಬಂದರೆ, ಮಿನಿಸ್ಟರ್ ಬಂದರೆ ಮಾತ್ರ ರಸ್ತೆಗೆ ಮಣ್ಣು ಹಾಕಿ ಗುಂಡಿ ಮುಚ್ಚಿ ತಮ್ಮ ಮಾನ ಮುಚ್ಚಿಕೊಳ್ಳುತ್ತಾರೆ. ಪಿಡಬ್ಲ್ಯೂಡಿಯಲ್ಲಿ ಭಾರಿ ಹಗರಣ ಶಂಕೆ ವ್ಯಕ್ತ. ಇಲಾಖಾ ಉನ್ನತಾಧಿಕಾರಿಗಳು ಹಾಗೂ ಲೋಕಾಯುಕ್ತರು ಪರಿಶೀಲನೆ ನಡೆಸಿದರೆ ಮಾತ್ರ ನಿಜಾಂಶ ಬೆಳಕಿಗೆ. ಕಿಕ್ಕಿರಿದಿರುವ ರಸ್ತೆಗಳು ಸಾಕಷ್ಟು ಗುಂಡಿಗಳನ್ನು ಹೊಂದಿ ವಾಹನ ಸವಾರರಿಗೆ ಹಗ್ಗದ ಮೇಲಿನ ನಡಿಗೆಯಂತಾಗಿದೆ. ಪ್ರಮುಖ ರಸ್ತೆಗಳು ಮೊಳಗಾತ್ರದ ಗುಂಡಿಗಳನ್ನು ಹೊಂದಿದ್ದು ವಾಹನ ಸವಾರರು ರಸ್ತೆ ಬಿಟ್ಟು ಪಾದಚಾರಿಗಳ ಮಣ್ಣಿನ ರಸ್ತೆಗಳನ್ನು ಅವಲಂಬಿಸಿದ್ದಾರೆ. ಪಾದಚಾರಿಗಳು ವಾಹನ ಸಂಚಾರದ ನಡುವೆ ತಮ್ಮ ಜೀವನವನ್ನು ಅಂಗೈಲಿಟ್ಟುಕೊಂಡು ಸಂಚರಿಸುವ ದುರವಸ್ಥೆ ನಿರ್ಮಾಣವಾಗಿದೆ. ಕೂಡ್ಲಿಗಿ ಪಟ್ಟಣದ ಪ್ರಮುಖ ರಸ್ತೆಗಳು ಬಹುತೇಕ ಅರ್ಧ ಅಡಿ ಆಳದ 2-3 ಅಡಿ ವಿಸ್ತೀರ್ಣದಷ್ಟಗಲದ ಹತ್ತಾರು ಗುಂಡಿಗಳನ್ನು ಹೊಂದಿವೆ. ಲೋಕೋಪಯೋಗಿ ಇಲಾಖೆ ಯಾವುದಕ್ಕೂ ಉಪಯೋಗವಿಲ್ಲವಾಗಿದ್ದು ಅಧಿಕಾರಿಗಳು ಅಪ್ಪಿತಪ್ಪಿಯೂ ರಸ್ತೆಗಳಲ್ಲಿ ಸಂಚರಿಸಿಲ್ಲ. ಸಂಚರಿಸಿಯೂ ದುರಸ್ತಿಗೊಳಿಸದೆ ಹಾಗೆ ಸಂಚರಿಸುತ್ತಿದ್ದಾರೆಂದರೆ ಅವರು ಕೂಡ್ಲಿಗಿಯಲ್ಲಿ ಇದ್ದು ಇಲ್ಲವೆಂಬಂತೆ ಎಂದು ಪಟ್ಟಣದ ಪ್ರಮುಖರು ಆಕ್ರೋಶ ಹೊರಹಾಕಿದ್ದಾರೆ. ಪಟ್ಟಣದ ಮರ್ಯಾದೆಯನ್ನು ಮೂರಬಟ್ಟಿ ಮಾಡುತ್ತಿರುವ ನೀತಿಗೆಟ್ಟ ಇಲಾಖಾಧಿಕಾರಿಗಳ ವಿರುದ್ಧ ಪಟ್ಟಣದ ನಾಗರಿಕರು ಛೀಮಾರಿ ಹಾಕುತ್ತಿದ್ದಾರೆ. ಪಾದಚಾರಿಗಳು ಸರಾಗವಾಗಿ ಸಂಚರಿಸಲಾಗದಷ್ಟು ಗುಂಡಿಗಳೊಂದಿರುವ ರಸ್ತೆಗಳು ಕಾಣೆದಾಗಿವೆ. ಕೇವಲ ಗುಂಡಿಗಳಷ್ಟೇ ಉಳಿದುಕೊಂಡಿವೆ. ರಸ್ತೆಗಳ ಗುಂಡಿಗಳಿಗೆ ಮಣ್ಣು ತುಂಬದೆ ಖಾಯಮಾಗಿ ಅತಿ ಶೀಘ್ರವಾಗಿ ರಸ್ತೆ ದುರಸ್ತಿಗೊಳಿಸಬೇಕಿದೆ ಸಂಘಟನೆಗಳ ಆಗ್ರಹ. ಸ್ವತಂತ್ರ ದೊರಕಿ 75 ವರ್ಷಗಳಾದರೂ ಗುಂಡಿಗಳಿಂದ ಸ್ವತಂತ್ರ ಹೊಂದಿರದ ರಸ್ತೆಗಳು, ಪ್ರಮುಖ ರಸ್ತೆಗಳು ಅಭಿವೃದ್ಧಿ ಹೊಂದದೆ ಕಿಕ್ಕಿರಿದು ಕಿರಿದಾಗಿರುವ ರಸ್ತೆಗಳು. ಪಟ್ಟಣವಾದರೂ ಕೂಡ ಕಗ್ಗಣಿಯಂತೆ ಕಿಕ್ಕಿರಿದಿರುವ ರಸ್ತೆಗಳು, ಗುಂಡಿಗಳು. 15 ದಿನದೊಳಗಾಗಿ ರಸ್ತೆಗಳ ಖಾಯಂ ದುರಸ್ತಿ ಕಾರ್ಯ ಕೈಗೊಳ್ಳದಿದ್ದಲ್ಲಿ ರಸ್ತೆಗಳ ಗುಂಡಿಗಳಲ್ಲಿ ಗಿಡ ನೆಡುವ ಮೂಲಕ ಪ್ರತಿಭಟನೆ ಕಾರ್ಮಿಕ ಸಂಘಟನೆಗಳ ಎಚ್ಚರಿಕೆ. ವರದಿ H Veeresh Kudligi, KS news 24x7.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.